ಪುಟ್ಟ ಕಂದಮ್ಮಗಳ ಬಾಯಿಗೆ ಬರೆ ಎಳೆದ ಕಳ್ಳರು, ಪೌಷ್ಟಿಕ ಆಹಾರ ಪದಾರ್ಥಗಳನ್ನು ಕದ್ದ ಕಳ್ಳರು. ಸರ್ಕಾರ ಮಕ್ಕಳು ಸದೃಢವಾಗಿ ಬೆಳೆಯಲಿ, ಯಾವುದೇ ರೀತಿಯ ಅನಾರೋಗ್ಯಕ್ಕೆ ತುತ್ತಾಗಬಾರದು ಎನ್ನುವ ನಿಟ್ಟಿನಲ್ಲಿ ಪೌಷ್ಟಿಕ ಆಹಾರ ನೀಡುತ್ತದೆ. ಅಂತಹ ಪೌಷ್ಟಿಕ ಆಹಾರಕ್ಕೆ ಕಳ್ಳರು ಕಣ್ಣು ಹಾಕಿ ಮಕ್ಕಳ ಬಾಯಿಗೆ ಬರೆ ಎಳೆದಿದ್ದಾರೆ. ಹೌದು, ಈ ಘಟನೆ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕಟಕಬಾವಿ ಹಾಗೂ ದೇವಪುರಟಿ ಗ್ರಾಮದ ಗುಜ್ಜನಟ್ಟಿ ತೋಟದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮೈದಾನದಲ್ಲಿರುವ ಅಂಗನವಾಡಿ ಕೀಲಿ ಮುರಿದು ಕೇಂದ್ರದಲ್ಲಿರುವ ಸಿಲಿಂಡರ್ ಗ್ಯಾಸ್, ಅಡುಗೆ ಮಾಡಲು ಬೇಕಾಗಿರುವ ಎಲ್ಲ ಪಾತ್ರೆಗಳು, ಮೊಟ್ಟೆ, ತೊಗರಿಬೇಳೆ, ಅಡುಗೆ ಎಣ್ಣೆ ಸೇರಿದಂತೆ ಇತರೆ ವಸ್ತುಗಳನ್ನು ಕದ್ದು ಪರಾರಿಯಾಗಿದ್ದಾರೆ ಎಂದು ಅಲ್ಲಿನ ಸಾರ್ವಜನಿಕರು ತಮ್ಮ ಆಕ್ರೋಶವನ್ನು ಹೊರಹಾಕಿದರೆ, ಈ ಅಂಗನವಾಡಿ ಕೇಂದ್ರವು ಸುಮಾರು ಎರಡರಿಂದ ಮೂರು ಬಾರಿ ಕಳ್ಳತನವಾಗಿದ್ದು ಮತ್ತು ಅಲ್ಲೇ ಪಕ್ಕದಲ್ಲಿರುವ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇರುವ ರೇಷನ್ ಕೂಡ ಕದ್ದು ಪರಾರಿಯಾಗಿದ್ದಾರೆ. ಇಷ್ಟೆಲ್ಲ ಸಮಸ್ಯೆಗಳನ್ನು ಕಳ್ಳರ ಹೆಸರನ್ನು ಸ್ಥಳೀಯರು ಪೊಲೀಸರ ಗಮನಕ್ಕೆ ತಂದರು ಆ ಕಳ್ಳರನ್ನು ಹಿಡಿಯುವಲ್ಲಿ ವಿಫಲರಾಗಿದ್ದಾರೆ ಎಂದು ಅಲ್ಲಿಯ ಸಾರ್ವಜನಿಕರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಗೋಪಾಲ್ ಬಿದ್ರಿ ಅವರು ನಮ್ಮ ಮಾಧ್ಯಮದೊಂದಿಗೆ ಕಳ್ಳರ ಕೈಚಳಕದ ಬಗ್ಗೆ ಮಾತನಾಡಿದ್ದು, ಒಂದು ಸಾರಿ ಕೇಳಿಸಿಕೊಂಡು ಬರೋಣ ಬನ್ನಿ.
ಗೋಪಾಲ್ ಭೀಮಪ್ಪ ಬಿದ್ರಿ ಅಂತ ಗ್ರಾಮ ಪಂಚಾಯತಿ ಸದಸ್ಯರು ನಾವು ರೀ.
ಹಾಂ ರೀ.
ಈ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಶುರು ಮಾಡಿದ್ರಿ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ.
ಹಾಂ.
ನಂತರ ಈ ಅಂಗನವಾಡಿ ಕೇಂದ್ರವನ್ನು ನಾವು ಚಾಲೂ ಮಾಡಿದಾಗ ನಮ್ಗೆ ಇದು ಪರ್ಮಿಷನ್ ಚೆಕ್ ಕಟ್ಟಿಸಿದ ಎರಡು ಸಾವಿರ ಎಂಟರಲ್ಲಿ ಸರ್.
ಹ್ಞೂ.
ಇದನ್ನ ಮೊದಲ ಇದೊಂದು ಸರ್ಕಾರಿ ಗಾರ್ಯಾಣಿ ಜಾಗ ಐತ್ರಿ ಸರ್. ಈ ಗಾರ್ಯಾಣಿ ಜಾಗದಾಗ ನಾವು ಇಲ್ಲಿ ತೋಟಪಟ್ಟಿ ಸುತ್ತದವ್ರು ಎಲ್ಲರೂ ಕೂಡ್ಕೊಂಡು ಇದನ್ನ ಗಾರ್ಯಾಣಿ ಜಾಗ ಹತ್ತು ರೈತರು ಅದಾರು ಅಕ್ರಮ ಮಾಡ್ತಾರ, ತೂತ್ ಮಾಡ್ತಾರೆ ಅಂತ ಹೇಳಿ ಶಾಲೆ ಆಗಲಿ ಸಾರ್ವಜನಿಕರು ಅಂತ ಹೇಳಿ ಇದೊಂದು ಶಾಲೆ ಮಾಡಿದ್ರು ಸರ್.
ಹ್ಞೂ.
ಆಗ ನಾವ ಎಲ್ಲಾರು ಪಟ್ಟಿ ಹಾಕಿ ಕುಸಲ ಕಟ್ಟಿ ಕಿಸಿಂದ ಇದು ಮಾಡಿ ಕಿಸಿಂದ ಶಾಲೆ ಮಾಡಿದ್ರು ಸರ್.
ಹ್ಞೂ.
ಶಾಲೆ ಮಾಡಿದ ನಂತರ ಸರ್ ಈ ಸರ್ಕಾರಿ ಶಾಲೆನೂ ಈ ಹಿಂದ್ರ ಅದ್ರ ನಂತರ ಎರಡು ಮೂರು ತುಡುಗು ಮಾಡಿ ಸರ್.
ಹ್ಞೂ.
ಅದ್ರ ಕೆಲವೊಂದು ಸಾಮಾನುಗಳು ಅಂತಿಂತಾವ ತಗೊಂಡ್ ಕಿಸಿಂದ ಆಗು ಹೋದ್ರ ಸರ್.
ಹ್ಞೂ.
ನಂತರ ಅದ್ರ ಮೇಲೆ ಮತ್ತೆ ಅಲ್ಲಿ ಅಂಗನವಾಡಿ ಅಚ್ಚಕಡೆ ಐತ್ರಿ ಸರ್ ಇದು. ಯಾಕಂದ್ರೆ ಈ ಕಟ್ಟಡ ಆಗೋಕ್ಕಿಂತ ಪೂರ್ವ ಅಚ್ಚಕಡೆ ಅಲ್ಲೂ ಎರಡು ಸಲ ತುಡುಗು ಮಾಡಿ ಸರ್. ತುಡುಗು ಮಾಡ್ರಿ ಏನು ಇಲ್ಲಿ ಮಂದಿ ತುಡುಗು ಮಾಡಿರ್ಬೇಕು ಕೊಡ್ತಾರೋ ಏನಾರ ಅವ್ರ ಅಂಜಿಕೆ ಹಾಕಿ ಹಂಗ ಟಿಕೆಟ್ ಮಾಡಿದ್ರು ಸರ್. ಆದ್ರೂ ಆಗ ನಮ್ಮ ಸುತ್ತಮುತ್ತೆಲ್ಲ ತೋಟದ ಈ ಏರಿಯಾದ ಮಂದಿಯಲ್ಲಿ ಇವರೆಲ್ಲರೂ ಕೂಡಿ ಮಾತಾಡ ಪಟ್ಟಿ ಹಾಕಿ ಆ ಸಾಮಾನುಗಳು ತಂದು ಕೊಟ್ಟಿರು ಸರ್.
ಹ್ಞೂ.
ನಂತರ ಸರ್ ಮತ್ತೆ ಇಲ್ಲಿ ಹೊಸ ಅಂಗನವಾಡಿ ಸ್ಟಾರ್ಟ್ ಆತ್ರಿ ಸರ್.
ಹ್ಞೂ.
ಇದು ಸ್ಟಾರ್ಟ್ ಆದ ನಂತರ ಈ ಹಿಂದೊಮ್ಮೆ ಮತ್ತೆ ಇಲ್ಲಿ ತುಡುಗ ಮಾಡಿ ಸರ್.
ಹ್ಞೂ.
ತುಡುಗ್ ಮಾಡ್ರು ಮತ್ತೆ ಹಿಂಗೆ ಹೋಗೈತ್ರಿ ಹತ್ರ ಅವ್ರ ಅಂಗನವಾಡಿ ಟೀಚರ್ಗಳ್ರಿ. ಮುಂದೆ ಇದಕ್ಕೆ ಇವ್ರ ಮೇಲಾಧಿಕಾರಿಗಳು ಇವರೆಲ್ಲ ಬಂದ್ ಬಂದು ಅವಾಗ ಒಮ್ಮೆ ವಿಸಿಟ್ ಮಾಡಿ ಪಂಚರ ಮಾಡಿ ಕೇಸಿಂದ ಅದನ್ನ ಇಲ್ಲೇ ಮಾಡಿ ಕೇಸಿಂದ ಇನ್ನು ಮುಂದೆ ಆಗಬಾರ್ದು ಅದು ಎಲ್ಲರಿಗೂ ಆಗಸ್ಟ್ ಪಂದ್ರದಾಗ ಜನವರಿ ಇಪ್ಪತ್ತಾರಾಗ ಎಲ್ಲರೂ ಕರಿ ಕರೆಸಿ ಹೇಳಿದ್ರಿ, ಇದು ಸಾಲಿ ನಮ್ಮ ಜಾಗ ಮತ್ತು ಇದು ಈ ಜಾಗ ನಮ್ಮದ, ಸಾಲಿ ನಮ್ಮದ, ಅಂಗನವಾಡಿ ನಮ್ಮದ, ನಮ್ಮ ಮಕ್ಳ ಇಲ್ಲಿ ಸಾಲಿ ಬರ್ತಾವು, ನಾವೇ ಎಲ್ಲರೂ ಇಂಥ ತುಡುಗು ಮಾಡುವಂಥವ್ರು ಇವ್ರು ಯಾರು ಅದಾರಲ್ಲ ಅವ್ರಿಗೆಲ್ಲರೂ ತಾಕೀತ್ ಮಾಡ್ರಿ, ಮಾಡ್ಕೋಬೇಡ್ರಿ ಅಂತ ಎಲ್ಲಾರು ಕೂಡ್ ಕೂಡಿ ಹೇಳಿದ್ರಿ ಸರ್.
ಹ್ಞೂ. ಹ್ಞೂ. ಹ್ಮ್.
ಹೇಳಿ ಆಗಿ ಇವಾಗ ಇನ್ಕತಕ್ಕ ಹಂಗ ಬತ್ರಿ ಸರ್. ಬಂದ್ರು ಸರ್ ಈಗ ಮತ್ತ ಈಗ ಮೊನ್ನೆ ಸರ್ ರವಿವಾರ ಸಾಲಿ ಸೂಟಿ ಐತ್ರಿ ಸರ್. ಸೂಟಿ ಇದ್ದದ್ದದ ನೋಡ್ಕೊಂತಾರ ಸರ್. ನೋಡ್ಕೊಂಡ್ ಕಿಶನ್ ಅದನ್ನ ಅವತ್ತ ಸಂಜೆ ಮಾಡ್ರಿ ಆತ ಸುಮಾರು ಸರಾಸರಿ ಹತ್ತು ಹೊತ್ತು ಮುಣಿಗೆ ಮಂದಿ ಅಟ್ಟ ಈ ಕಡೆ ನಿಮ್ಮ ಸಾಲಿ ಕಾಂಪೌಂಡ್ ಒಳಗೆ ಯಾರು ಬರೋದಿಲ್ಲ ಸರ್. ಮತ್ತೆ ಇವ್ರು ತುಡುಗ್ರು ಅಟ್ಟ ಬರೋರು ಸರ್. ಬಂದ್ ಕೇಸಿಂದ ಇದನ್ನ ಮಾಡ್ಕೊಂಡ್ರೆ ಸೋಮವಾರ ದಿನ ರಾತ್ರಿ ತಮಗೆ ಟೈಮ್ದಾಗ ಹತ್ತು ಹಿಡ್ಕೊಂಡು ಹನ್ನೆರಡು ಗಂಟೆ ತನಕ ಮಾಡ್ಕೊಂಡು ಅದು ಇದನ್ನ ತುಡುಗು ಮಾಡ್ಕೊಂಡ್ರಿ ಸರ್.
ರವಿವಾರ ದಿನ.
ರವಿವಾರ ದಿನ ಸಂಜೆ ರಾತ್ರಿ ಸರ್. ರವಿವಾರ ದಿನ ಸಂಜೆ ರಾತ್ರಿ ತುಡುಗು ಮಾಡಿ ಸರ್. ಸಣ್ಣ ಸಣ್ಣ ಮಕ್ಕಳ್ರಿ, ನಮ್ಮ ಮಕ್ಳ ಸಾಲಿಗೆ ಬರ್ತಾರೆ, ಅವ್ರ ಮಕ್ಕಳು ಬರ್ತಾರೆ, ಎಲ್ಲಾರು ಮಕ್ಳು ಬರ್ತಾರೆ ಸರ್. ಎಲ್ಲಾರು ಸಣ್ಣ ಸಣ್ಣ ಮಕ್ಳು ತಿನ್ನುವಂತ ಆಹಾರವನ್ರಿ ಇವ್ರ ಕುದಿಸಿ ಹಾಕುವಂಥದ್ದು ಸಿಲಿಂಡ್ರಿ, ಅದು ಒಲಿರಿ, ಮುಂದ ತತ್ತಿರಿ, ಏಳು ಮುಟ್ಟೆ ತತ್ತಿರಿ, ತೊಗರಿ, ಮುಂದ ಆ ಅಡಿಗೆ ಮಾಡುವಂಥ ಸಾಮಾನ ಬೋಗಾಣಿಗೋಡ್ರಿ, ಮುಂದೆ ಗ್ಲಾಸ್ಗೋಡ್ರಿ, ಮುಂದೆ ಇಂತಿಂಥವನ್ನೆಲ್ಲ ತುಡುಗು ಮಾಡ್ಕೊಂಡು ಇದನ್ನ ಮಾಡ್ಕೊಂಡ್ರಿ ಸರ್.
ಹ್ಮ್. ಹ್ಮ್.
ಇದನ್ನ ಮಾಡ್ರಿ ಸರ್. ಅವ್ರು ಮಾಡ್ಕೊಂಡು ಇದನ್ನ ಮಾಡಿದ್ರು ಆಯ್ತು. ಹಿಂದಿಂದವ್ರು ಅಂಗನವಾಡಿ ಟೀಚರ್ ಸಾಲಿಗೆ ಬಂದ್ರಿ. ಸಾಲಿಗೆ ಬಂದ ಕಿಸಿ ನಮ್ಮನ್ನ ಎಲ್ಲಾರು ಕರೆಸಿರಿ ಇವ್ರು ಸೋಮವಾರ ದಿವಸ ಸರ್.
ಹ್ಮ್. ಹ್ಮ್.
ಸೋಮವಾರ ದಿವಸ ಮುಂಜಾನೆ ತಮ್ಮ ಸಾಲಿ ಬರೋ ಟೈಮಿಗೆ ಬಂದ್ರಿ. ಬರ್ಬಿಟ್ಕಂದ್ರೆ ಹಿಂಗಾಗೈತ್ರಿ ಅನ್ನಾರ ತಿಳಿಸದ ಎಲ್ಲರಿಗೂ ಫೋನ್ ಹಚ್ಚಿ ಹೇಳ್ರಿ ಸರ್.
ಹ್ಮ್.
ಹೇಳೋಣ ಆಯ್ತಾ ಅದಂಗಾಗೈತೆ ಅಂತೇಳಿ ನಾವು ನೋಡಾಕ್ ಬಂದ್ರಿ ಸರ್.
ಹ್ಮ್.
ನೋಡಾಕ್ ಬಂದ್ ಹೇಳಿದಾಗ ಮತ್ತೆ ಇವ್ರು ಮೇಲ್ವಿಚಾರಕರ ಅವ್ರು ಯಾರು ಇವರು ಆ ಸೂಪರ್ವೈಸರ್ ಬಂದ್ರಿ ಸರ್.
ಹ್ಮ್.
ಅಲ್ಗೂರಿ ಹತ್ರ ಅವರು ಬಂದಿದ್ರಿ. ಬಂದ್ ಕೇಸಿಂದ ನೋಡಿ ಕೇಸಿಂದ ನಾವು ಎಲ್ಲ ನೋಡ್ಕೊಂಡು ಸಹಿ ಮಾಡಿದ್ವು ಆಗೈತೆ ಅಂತ ತಿಳಿಸಿಂದ ಇದನ್ನ ಮಾಡಿದ್ರು ಸರ್.
ಹ್ಮ್.
ನಾವು ನಿನ್ನೆನ ಇದನ್ನ ಕಂಪ್ಲೇಂಟ್ ಕೊಡ್ಬೇಕು, ಟಿ ನೈನ್ದಾರ ಹೇಳ್ಬೇಕು ಅಂತ ತಿಳಿಸಿಂದ ಎಲ್ಲ ಇದನ್ನ ಮಾಡಿದ್ರಿ ಸರ್.
ಹ್ಮ್.
ಆದ್ರ ಸುಖದುಃಖ ಈ ಹಿಂದೆ ಕೆಲವೊಂದ್ರಿ ಏನಾಗ್ಯಾವ್ರಿ ಸಂಶಯಾಸ್ಪದ ಮೇಲೆ ಕಂಪ್ಲೇಂಟ್ ಕೊಟ್ಟು ಹೇಳಿ ಅದ ಸಕ್ಸಸ್ ಆಗಿಲ್ಲ ಸರ್. ಅದೇನು ನಮ್ಗೆ ಬರಲಿ ಒದಗಲಿಲ್ಲ ಸರ್.
ಹ್ಮ್.
ಇದನ್ನ ಪೂರ್ತಿ ಇದನ್ನ ಯಾರು ಮಾಡ್ಯಾರು ಏನ್ ಮಾಡ್ಯಾರು ಕಂಡಮ್ ಮಾಡ್ಕೊಂಡ್ ಕೇಸಿಂದ ಕಂಪ್ಲೇಂಟ್ ಕೊಡುನು, ಟಿವಿ ನೈನ್ ತರ್ಸುನು, ಏನಾರು ಮಾಡಿ ಕೇಸಿಂದ ಇದನ್ನ ಮಾಡಿ ಬುದ್ಧಿ ಕಲ್ಸುನು ಅಂತ ಹೇಳಿ ಕೇಸಿದ್ರ ನಿನ್ನೆ ಸಂಜೆ ತಕ್ಕರಿ ಸರ್.
ಹ್ಮ್.
ಇದನ್ನ ಮಾಡಿದವ್ರು ಯಾರಪ್ಪ ಅಂದ್ರ ಸರ್, ಆ ನಿಂಗಪ್ಪ ಉದ್ದಪ್ಪ ಪಿಡಾಯಿರಿ ಒಂದು ರೀ ಸರ್.
ಹ್ಮ್. ಹ್ಮ್.
ಒಂದು ಅರ್ಜುನ್ ಯಲ್ಲಪ್ಪ ಬಿದ್ರಿ ಎರಡು ರೀ ಸರ್. ಲಕ್ಷ್ಮಣ ಬಾಳಪ್ಪ ಮೂಡಲಗಿ ಮೂರು ಸರ್.
ಹ್ಮ್.
ಸತ್ಯಪ್ಪ ದೊಡ್ಡಪ್ಪ ಗುಜರಾತಿ ನಾಲ್ಕು ಸರ್.
ಹ್ಮ್.
ಇವರು ಇಲ್ಯಾವ್ರ ಅನ್ನಾರ ಸರ್.
ಹ್ಮ್.
ಇವ್ರು ಎಲ್ಲ ಸಾಲಿ ಸಂಬಂಧಪಟ್ಟವ್ರು, ಇವ್ರು ಇಲ್ಯಾವ್ರ ಅನ್ನಾರ ಸರ್. ಇವ್ರು ಪ್ರತಿ ಸಲ ಹಿಂಗ್ ಮಾಡ್ಕೋತ ಇದನ್ನ ಅಷ್ಟಾನು ಮಾಡಿಲ್ಲ ಸರ್ ಇವ್ರು.
ಹ್ಮ್.
ಈ ಹಿಂದ್ ರೈತರು ಕರೆಂಟ್ ಮೋಟರ್ಗಳು ತುಡು ಮಾಡ್ಯಾರ ಸರ್.
ಹ್ಮ್.
ಆ ವೇಳೆದಾಗ ಸಿಕ್ಕೊಂಡಾಗೂ ಬುದ್ಧಿ ಕಲಿಸಿ ಇವ್ರು ಹೇಳಿದ್ರು ಕೇಳಿಲ್ಲ ಸರ್.
ಹ್ಮ್.
ಹಾಡುಗಳು ತುಡು ಮಾಡ್ಯಾರ ಸರ್.
ಹ್ಮ್.
ಮುಂದ ಈ ಹಿಂದ್ ಮನೆ ಮನೆ ಕೇಬಲ್ಗಳು ಕಡ್ದಾರಿ. ಆದ್ರೆ ಇವ್ರು ಕಡದ್ರ ಯಾರು ಕಡದ್ರ ಅದು ಗೊತ್ತಿಲ್ಲ ಸರ್. ಮತ್ತ ಇವ್ರದ್ದು ಏನೈತ್ರಿ ಈ ಕಾಗಾಡಿ ಹೆಚ್ಚಾಗೈತ್ರಿ ಸರ್.
ಹ್ಮ್.
ಇದನ್ನ ಮ್ಯಾಲ ನೀವು ತಗೊಂಡ್ ಪರಿಶೀಲನೆ ಮಾಡಿ ಅಂತವ್ರಿಗೆ ತಕ್ಕ ಶಿಕ್ಷೆ ಕೊಡ್ಬೇಕ್ರಿ. ಮುಂದ ಅವ ನಿಂಗಪ್ಪ ಪಿಡ ಐತೆ ಏನ್ರಿಲ್ಲ ಸರ್. ನಿಂಗಪ್ಪ ಉದ್ದಪ್ಪ ಪಿಡ ರೀ. ಅವ್ನು ಸೈಕಲ್ ಮೋಟ್ರ್ ತುಡುಗ್ ಮಾಡುದು ಕೊಡುದು ಇನ್ನೂ ಆದ್ರೂ ಅವನು ಇಲ್ಲಿ ನಮ್ಮ ಊರಾಗೂ ಸೈಕಲ್ ಮೋಟ್ರ್ ಕೊಟ್ಟದ್ದು ಇನ್ನೂ ಸೈಕಲ್ ಮೋಟ್ರ್ಗಳು ಹೋದಾರು.
ಹ್ಮ್.
ಅವನ ಇವ್ರು ಏನ್ ಮಾಡ್ತಾರೋ ಹೆಂಗ್ ಮಾಡ್ತಾರೋ ಗೊತ್ತಿಲ್ಲ ಸರ್. ನಾವ್ ಯಾಕಂದ್ರೆ ಮೊದಲನ ನಿಮ್ಮನ್ನ ಯಾಕೆ ಕರ್ಸಿದ್ರು ಪೊಲೀಸ್ ಸ್ಟೇಷನ್ ಕೊಟ್ಟು ಕೊಟ್ಟಿಗೆ ಅದು ಗಸಗನ ಅವ್ರ ಹೋಗಿ ಇದನ್ನ ಮಾಡ್ಕೊಟ್ಟಿಗೆ ಬರೋ ಹಿಂಗಾಗತ್ತದ ಸರ್.
ಅಲ್ಲ, ಈ ಪೂರ್ ಬೈಕ್ ಕಳ್ತನ ಆಗಲಿ, ಇನ್ನಿತರೆ ಮೋಟರ್ ಕಳ್ತನ ಮಾಡಿದ್ದು ಆ ಪೊಲೀಸ್ ಪೊಲೀಸ್ ಪೊಲೀಸ್ರಿಗೆ ಕಂಪ್ಲೇಂಟ್ ಅಲ್ರಿ?
ಅವ್ನು ಮಿಕ್ಕಿದವನು ಪೊಲೀಸ್ ಕಂಪ್ಲೇಂಟ್ ಐತ್ರಿ ಸರ್.
ಹಾಂ.
ಪೊಲೀಸರು ಅಲ್ಲಿ ಹೋಗ್ಯಾರ ಇವ್ರ, ಅಲ್ಲಿ ಗೊತ್ತೈತ್ರಿ ಸರ್.
ಹಾಂ. ಹಾಂ.
ಮತ್ತ ಈ ತರ ಈ ನಮ್ಮನಿ ಇವ್ರದ ಕಾಡಾಟ ಭಾಳ ಐತ್ರಿ. ಮತ್ತ ಇನ್ನ ಇವ್ರ ಸುತ್ತನು ಇನ್ನೂ ನಾಲ್ಕು ಮಂದಿ ಇರ್ಬೋದ್ರಿ ಸರ್.
ಅಲ್ಲ, ಈ ಪೊಲೀಸರು ಅದ್ರ ಅವ್ರ ಬಗ್ಗೆ ಏನು ಕ್ರಮ ಕೈಗೊಂಡಿಲ್ಲ?
ಇವ್ರು ಏನು ಪ್ರಮಾಣ ತಗೊಂಡಿಲ್ಲ ಸರ್. ಆಗ ನಾವು ಎಲ್ಲ ಸಂಶಯ ಬಂದು ಕೊಡತ್ತಂದ್ರಿ ಇದು ಕೊಡತ್ತಂದ್ರಿ. ಈ ಹುಡುಗನ ರೀ ಹ್ಮ್ ಇವನು ರೀ ಹತ್ತು ಹತ್ತು ಹನ್ನೆರಡು ರೀ ಟಗರ್ ಇದು ಮಾಡ್ಕೊಂಡು ಇದು ಮಾಡ್ಕೊಂಡು ಆಗ ತುಡುಗು ಮಾಡ್ಕೊಂಡು ಹೋದ್ರ ಏ ಕಂಪ್ಲೇಂಟ್ ಕೊಡತ್ರ, ಕಂಪ್ಲೇಂಟ್ ಮೇಲೆ ಕೊಡುದತ್ರಿ. ನಾವ್ ಹೆಸರು ಕೊಡೋಂಗಿಲ್ಲ, ಮತ್ತೆ ಕಣ್ಲೆ ನೋಡಿದಾಗ ಹೆಸರು ಕೊಡ್ಬೇಕಲ್ಲ ಸರ್, ನಮ್ಗೆ ಗೊತ್ತಾದಾಗ ಹೆಸರು ಕೊಡ್ಬೇಕಲ್ಲ ಸರ್.
ಹ್ಞೂ
ಆಯ್ತು, ಅದಕ್ಕಾಗಿ ಈಗ ಪೊಲೀಸ್ ಸ್ಟೇಷನ್ಗೆ ಫೋನ್ ಹಚ್ಚಿರಿ ಸರ್. ಅವ್ರು ಏನಂದ್ರೆ ನಮ್ಗೆ ನಿನ್ನೆ ಕೊಡ್ಬೇಕಲ್ಲ ಕಂಪ್ಲೇಂಟ್ ಇವತ್ತಂದ್ರೆ, ಸಂಶಯ ಆಸ್ಪತ್ರೆ ಕೊಡ್ಬೇಕಂತಂದ್ರೆ ಸಂಶಯ ಆಸ್ಪತ್ರೆ ಕೊಡ್ಗುಟ್ಟಿಗೆ ಅಂದ್ರೆ ರೀ ಮತ್ತೆ ಎಂದು ನಾವು ಕೊಟ್ಟಿದ್ರೆ ಅದೇನು ಸಕ್ಸಸ್ ಆಗಿಲ್ಲ. ಮುಂದೆ ನಾವು ಕಣ್ಣಾರೆ ಪ್ರತ್ಯಕ್ಷ ನೋಡಿ ಮಾಡಿ ಯಾರ ಏನ ಇಲ್ಲಿ ಇಲ್ಲಿ ನೋಡಿ ಕೊಡೋ ಸಂಬಂಧ ಇಟ್ಟು ವೇಟ್ ಆಗೈತ್ರಿ ಸರ್. ಇದನ್ನ ದಯಮಾಡಿ ಸಣ್ಣ ಸಣ್ಣ ಮಕ್ಕಳಿಗೆ ರೀ ಒದಗುವಂಗ ಅನುಕೂಲ ಮಾಡಿ ಕೊಡತ್ರಿ. ಸಾಧಾರಣ ಇದ್ರೆ ಸೇಮ್ ಅವ್ರ ತಕ್ಕನು ಹೋಗಿ ಇದು ನಮ್ಗೆ ಅನುಕೂಲ ಐತೆ ಆಗ್ಲಿ ಇಂಥವ್ರಿಗೆ ಏನ್ ಇವ್ರು ಮಾಡ್ಯಾರಲ್ಲ ತಕ್ಕ ಶಿಕ್ಷೆ ಹಾಕಿ ಇವ್ರನ್ನ ಬುದ್ಧಿ ಬರುವಂಗ ಮಾಡಿ ಸರ್. ಯಾಕಂದ್ರೆ ಕರೆಂಟ್ ಮುರಿದು ತುಡುಗತ್ರಿ. ನಿನ್ನೆ ಇವ್ರಿ ಸಿಲಿಂಡರ್ ಗ್ಯಾಸ್ ಒಂದ್ ತಂದಲ್ಲಿ ಇಟ್ಟಾರ್ರಿ, ಒಂದ್ ತಂದಲ್ಲಿ ಒಲಿಗ್ ಮಾರ್ಯಾರಿ. ನಿನ್ನೆ ಬರೀ ಇಟ್ಟು ತತ್ತಿ ತಗೊಂಡು ಒಂದು ದಾಬಾಕ್ ಹೋಗಿ ತತ್ತಿ ಮಾರ್ಯಾರಿ ಸರ್.
ಹ್ಞೂ
ಅವ್ರು ಯಾರು ತಗೊಂಡಾರಲ್ಲ ಅವ್ರಿಗೂ ತಕ್ಕ ಶಿಕ್ಷೆ ಹಾಕೇಶಿಂದ ಪೊಲೀಸರಾಗ್ಲಿ ನೀವಾಗ್ಲಿ ತರಿಸ್ಕೇಶಿಂದ ಇದನ್ನ ಮಾಡಿ ಈ ಸಾಮಾನುಗಳು ಇವ್ರು ಯಾರಿಗೆ ಕೊಟ್ಟಾರಲ್ಲ ರೀ ಅವ್ರನ್ನೂ ತಗೊಂಡ್ ಕೇಶಿಂದ ಅವ್ರನ್ನೂ ಒಳಗ್ ಹಾಕ್ಬೇಕು. ಇವ್ರಿಗೂ ಸಾಧಾರಣ ಇವ್ರಿಗೆ ನಮ್ಮ ಈ ಬಡ ದೇವಪೇಟೆ ಹೇಳ್ರಿದ ಇಂತಾದ್ರಲ್ಲಿ ಗುಜರಾತ್ ದೊಡ್ಡದಾಗ ಕಾಡ್ ಮಡ್ಡಿ ಆಗ್ರಿ. ಇದ್ರಾಗ ಇವ್ರ ಶಿಕ್ಷಕರು ಪಾಪ ಇವ್ರ ಕಂಕನೋಡಿಗಿರ್ತಾರೆ, ಮತ್ ಈಗ ಬಿಟ್ಟ ಪುಲ್ ಪುಲ್ಗಾಟಿಗಿರ್ತಾರೆ. ಮತ್ ಇವ್ ಸರ್ಗಳು ಯಾಕಂದ್ರೆ ಈಗ ಮೊದಲ ಗೌರ್ಮೆಂಟ್ ಶಿಕ್ಷಕರು ಇದ್ರಿ, ಈಗ ಕನ್ನಡ ಶಾಲೆಗರು ಈಗ ಗೌರವ ಅತಿಥಿ ಶಿಕ್ಷಕರಿದ್ದಾರೆ. ಒಬ್ರ ಲೇಡೀಸ್ ಅದಾರ, ಒಬ್ರು ಬಾಯ್ಸ್ ಅದಾರ ಸರ್. ಮತ್ ಇವ್ರು ಆತ್ ಹೋಗ್ತಾರೆ ಸರ್. ರಾತ್ರಿ ಕಂಪೌಂಡ್ ಕಟ್ಟೋಣ ಯಾರು ರಾತ್ರಿ ಯಾರು ಬರೋದಾಗಣ ತುಡುಗರುಗಳೇ ಅನುಕೂಲ ಆಗೈತಿ. ಅನುಕೂಲ ಆಕೇಸಿಂದ ಹಿಂಗ ಆಗೊಂಡ್ ಕೂತೈತ್ರಿ ಸರ್. ಈ ಸಾಲಿ ಬಗ್ಗೆ ಹೆಚ್ಚ ನಮ್ಗ ಇದನ್ನ ಅನುಕೂಲ ಆಕೇಸಿಂದ ಇವ್ರು ಯಾರು ಇದನ್ನ ಮಾಡ್ಯಾರ ಅವ್ರು ತಕ್ಕ ಶಿಕ್ಷಣ ಕೊಟ್ಟ ಕೇಸಿಂದ ನಮ್ಮ ಸಾಲಿಗಾತು ನಮ್ಮ ಅಂಗನವಾಡಿಗಾತು ನಮ್ಮ ತೋಟದ ಈ ಮಂದಿಗಾತು ಸರ್ ನ್ಯಾಯ ಒದಗಿಸ್ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ನಾವು ಎಲ್ಲಾರ ಪರವಾಗಿ ಕಳ್ಕಳಿಂದ ಕೇಳ್ಕೊತಾರೆ ಸರ್.
ನಿಮ್ಮ ಹೆಸರು ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಗೋಪಾಲ್ ಭೀಮಪ್ಪ ಬಿದ್ರಿ ಅಂತ ಹೇಳ್ರಿ, ಗ್ರಾಮ ಪಂಚಾಯತಿ ಸದಸ್ಯರು ಸರ್ ನಾವು.
ಸರಿ ಸರಿ
ಮತ್ತ ಈಗ ನಮ್ಮವ್ರ ತಿಳ್ಕಿಸಿಂದ ಆದ್ರೂ ನಾ ಹೇಳುದಿಲ್ರಿ, ಈಗ ಇನ್ನೊಮ್ಮೆ ಹೇಳ್ತೀನಿ ಅವ್ರು ಯಾರು ತುಡುಗು ಮಾಡಿದಾರ ಅಂದ್ರಿ ಎಲ್ಲಾರು ಇಲ್ಲೇ ಅದಾರ್ರಿ. ಅವ್ರು ಏನ್ ಬ್ಯಾರೆ ಊರಾರಲ್ಲ, ಇಲ್ಲೇ ಅವ್ರು ಅದಾರ್ರಿ. ನಿಂಗಪ್ಪ ಉದ್ದಪ್ಪ ಪಿಡಾಯಿರಿ ಇದನ್ನ ಮಾಡಿದವ್ರಿ. ಮುಂದ ಅರ್ಜುನ್ ಯಲ್ಲಪ್ಪ ಬಿದ್ರಿ ರೀ, ಮುಂದ ಸತ್ಯಪ್ಪ ದೊಡ್ಡಪ್ಪ ಗುಜನೇಟಿ ರೀ, ಲಕ್ಷ್ಮಣ ಬಾಳಪ್ಪ ಮೂಡಲಗಿರಿ ಸರ್.
ಸರಿ
ಇವ್ರ ಮೇನ್ ನಾಲ್ಕು ಮಂದಿ ಆದ್ರೆ ಇವ್ರ ಹಿನ್ನೆಲೆ ನಾಲ್ಕು ಮಂದಿ ಮತ್ತೆ ಯಾರು ಇರ್ಬೋದು ಸರ್. ಕೆಲವೊಂದು ಕರೆಂಟ್ ಮೋಟರ್ಗಳು ಮಾಡಿದ್ವಿ ಇನ್ನು ಇವ್ರ ಗುಣನ ಸಿಕ್ಕಾವ್ರಿ ಸರ್.
ಸರಿ ಸರಿ ಓಕೆ
ಮತ್ತೆ ಈಗ ಮನೆ ಮನೆ ಕೇಬಲ್ ಕಡದಾರತ್ರ ನಾವು ನೋಡಿಲ್ಲ. ಮತ್ತೆ ಇವ್ನು ಮಾಡ್ಬೇಕಂದ್ರ ಪಕ್ಕಾ ರೈತರಾಗಿದ್ರೆ ಇಂಥದ್ದೇನ್ ಮಾಡ್ತಿರ್ಕಿಲ್ರಿ ಅವ್ರ.
ಸರಿ
ಇದಕ್ಕ ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕ್ರಿ. ಇಂಥದ ಇಂಥವ್ರ ಇದನ್ನ ಮಾಡ್ಕೇಸಿಂದ ಈ ಸಾಲಿಗೆ ಸಣ್ಣ ಸಣ್ಣ ಮಕ್ಳು ನಮ್ಮ ಮಕ್ಕಳೇ ಬರ್ತಾರೆ ಸರ್, ಇವ್ರ ಮಕ್ಕಳು ಬರ್ತಾರೆ ಸರ್.
ಸರಿ ಓಕೆ
ಇಂಥದ್ರಲ್ಲಿ ಗ್ಯಾಸ್ ಹೋದ್ರೆ ಅಡಿಗಿಲ್ಲ ಸರ್. ಹಿಂದಿಂದ ನಮ್ ಕನ್ನಡ ಸಾಲಿ ಗುರು ಅನ್ನದಾಗ ಅವ್ರಿಗೆ ಒಂದಿಟ್ಟು ಅಲ್ಲಿ ಈ ಮಕ್ಕಳಿಗೆ ಅಲ್ಲಿ ಕೊಟ್ಟಾರ ಸರ್ ಇದನ್ನ ಮಾಡ್ಕೇಸಿಂದ್ರಿ. ಹಿಂಗಾಗಿ ಅಡಿಗೆ ಮಾಡಾಕ ಬಾಂಡೆಗಳು ಇಲ್ರಿ. ಆ ಬೋಗಣಿಗಳು ನಾಲ್ಕೈದು ಸಣ್ಣ ಸಣ್ಣ ಬೋಗಣಿಗಳು, ಆ ಕುಡಿಯೋ ನೀರಿನ ಗಲಾಸ್ ರೀ, ನಾನಾ ಬಾಂಡೆ ಸರ್. ಇದಾಗ ನನಗೆ ನೀರಡಿಕೆದು ನನಗೆ ಆರಾಮ್ ಇದ್ದಿರ್ಕಿಲ್ಲ ಸರ್. ನಾ ಬಗಶಾಯ ಕುಡುದು ಮತ್ತೆ ಜಾ ಪ್ಲೇಟ್ನಾಗ ರೀ ಸರ್, ಪ್ಲೇಟ್ನಾಗ ನೀರು ಕುಡುದ್ರಿ ಸರ್. ಮತ್ತೆ ಸಣ್ಣ ಮಕ್ಳಿಗೆ ಗ್ಲಾಸ್ ಅದ ಕುಡಿಯಾಕ ಅನುಕೂಲ ಆಕತ್ರಿ. ಹಿಂಗಾಗಿ ಈ ಮಕ್ಕಳಿಗೆ ಇವ್ರಿಗೆ ಈ ಸಾಲಿಗೆ ಭಾಳ ತ್ರಾಸ ಕೊಡತ್ತಾರೆ. ಇಂಥ ತ್ರಾಸ ಕೊಡುವಂತ ವ್ಯಕ್ತಿಗಳನ್ನ ಸಾಧಾರಣ ಅವ್ರಿಗೆ ತಕ್ಕ ಪಾಠ ಶಿಕ್ಷೆ ಕಲಿಸಿಂದ ಮುಂದ ಅವ್ರಿಗೆ ಅವ್ರ ಮೇಲೆ ಅತಿಕ್ರಮವನ್ನ ಜರುಗಿಸ್ಬೇಕಂತ ಹೇಳಿ ನಮ್ಮ ಈ ತೋಟದ ಮಂದಿದೆಲ್ಲ ಅಭಿಪ್ರಾಯ ಐತ್ರಿ ಸರ್.
ಸರಿ ಓಕೆ.
ಅದಕ್ಕೆ
ನಿಮ್ಮ ಅಂಗನವಾಡಿ ಕಳುವಾದದ್ದು?
ಕಳುವು ಆದದ್ರಿ ಸರ. ನಾವು ನಿನ್ನೆ ಸೋಮವಾರ ಬೆಳಿಗ್ಗೆ ಬರ್ಗೋಡ್ದರಿ, ಎಲ್ಲಾ ಬಾಗ್ಲ ಓಪನ್ ಮಾಡಿರ್ರಿ.
ಹ್ಞೂ
ಕೀಲಿ ಮುರ ಇದನ್ ಕೀಲಿ ಮುರಿದ್ರಕಿಲ್ರಿ, ಅದು ಚಿಲ್ಕ ಎಲ್ಲ ಮುರಿದ್ರಿ. ಆಮೇಲೆ ಅಲ್ಲಿ ಒಳಗೆ ಹೋಗಿ ಎಲ್ಲ ಗಾ ಟೇಜ್ರಿನೂ ಮುರಿದಾರ್ರಿ ಸರ. ಟೇಜ್ರಿನೂ ಮುರಿದ ಎಲ್ಲ ಗಾಂಧಿ ಎಣ್ಣೆ ಹತ್ತು ಕೆ ಜಿ ಇತ್ರಿ, ತೊಗರಿ ಬೇಳೆ ಇಪ್ಪತ್ತು ಕೆ ಜಿ ಇತ್ರಿ, ಆ, ತತ್ತಿ ಏಳು ಟ್ರೇ ಹೋದಾರ್ರಿ.
ಹ್ಞೂ ಹ್ಞೂ ಹ್ಞೂ
ಆಮ್ಯಾಲ ರೀ ಮಕ್ಕಳಿಗೆ ಇದು ಅಡ್ಗೆ ಮಾಡು ಗ್ಯಾಸ್ ಹೋದಾರ್ರಿ, ಸಿಲಿಂಡ್ರ ಗ್ಯಾಸ ಮತ್ತು ಅದು ಒಲಿನೂ ಹೋದಾರ್ರಿ, ಮತ್ತು ಗಾಂಧಿ ಎಣ್ಣೆ ಹಾಕು ಕ್ಯಾನಾನು ಹೋದಾರ್ರಿ.
ಹ್ಞೂ ಹ್ಞೂ
ಮತ್ತು ರೀ ಮಕ್ಳು ನೀರು ಕುಡಿಯೋ ಗ್ಲಾಸ್ ರೀ, ಅವು ಏನೇನು ಅದಾವ್ರಲ್ಲ ಅವನ್ನೆಲ್ಲ ಹೋದಾರ್ರಿ ಸರ್.
ಹ್ಞೂ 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 ಎಷ್ಟು ಎಷ್ಟು ಲಾಸ್ ಆಗ್ಯದ ರೀ ಇವತ್ತು?
ಹ್ಞೂ ಎಷ್ಟು ನೋಡ್ರಲ್ಲ ರೀ ಸರ್, ಅಂದಾಜು ಅವು ಸಿಲಿಂಡ್ರ ಒಲಿ ಎಲ್ಲ ಕೂಡಿಸ್ರಿ.
ಹ್ಞೂ ನಿಮಗೆ ಯಾವಾಗ ಗೊತ್ತಾತು ರೀ?
ನಮಗೆ ನಿನ್ನೆ ಬೆಳಿಗ್ಗೆ ಬ ಬಂದು ರೀ ಸಾಲಿಗೆ ರೀ, ಬರೋಣ ಗೊತ್ತಾತ್ರಿ ಸರ್ ಕೀಲಿ ಮುರ್ದು.
ಹ್ಞೂ ಓಕೆ, ನಿಮಗೆ ಯಾರ ಮೇಲೆ ಅನುಮಾನ ಐತ್ರಿ?
ಯಾರ ಮೇಲೆ ಇಲ್ರಿ ಸರ್.
ಓಕೆ, ನಿಮ್ಮ ಹೆಸರು?
ನಾವಿಲ್ಲೇ ನಿರ್ತವನ್ರಿ ಸರ್, ನಾವು ನೌಕರಿ ಮಾಡೋರ ಹೋಗವ್ರಿ, ಮತ್ತು ನಮ್ಗೆ ಹೆಂಗೆ ಅನುಮಾನ ಇದನ್ನ ಮಾಡೋದ್ರಿ ಸರ್.
ಹಾಂ. ಹ್ಞೂ ಹ್ಞೂ ಯಾವೂರಿಂದ ಬರ್ತೀರಿ ನೀವು?
ನಾವ ಇಷ್ಟು ದಿನ ಕಂಕನವಾಡಿಯಿಂದ ಬರ್ತಿದ್ವು ರೀ, ಈಗ ಪುಲ್ಗಡ್ಡಿಂದ ಬರ್ತೀವಿ.
ಓಕೆ, ನಿಮ್ಮ ಹೆಸರು ರೀ?
ಸರಸ್ವತಿ ಮಹಾದೇವ್ ಮುದೋಳ್ರಿ.
ಈ ಸಂದರ್ಭದಲ್ಲಿ ಸತ್ಯಪ್ಪ ಮೂಡಲಗಿ, ಹನುಮಂತರಾವ್ ಬಿದ್ರಿ, ಗುರುಸಿದ್ದ ಸದಲ್ಗಿ, ಭೋಜಪ್ಪ ಗಾಯಕ್ವಾಡ್, ಶ್ರೀಕಾಂತ್ ನೇಜ್ಕರ್, ಭೀಮಪ್ಪ ಪವಾರ್, ಸಿಂಗಂದರ್ ಚೋಪ್ದಾರ್, ಶಾನಪ್ಪ ಬಿದ್ರಿ, ಸತ್ಯಪ್ಪ ನಾಯಕ್, ಲಕ್ಷ್ಮಣ್ ನಾಯಕ್ವಾಡಿ, ಪ್ರಕಾಶ್ ಬಿದ್ರಿ ಸೇರಿದಂತೆ ಇನ್ನೂ ಹಲವಾರು ಸಾರ್ವಜನಿಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ರಾಯಬಾಗದಿಂದ ಸಂಜು ಬ್ಯಾಕುಡೆ.